ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಚಾಮರಾಜನಗರ ಜಿಲ್ಲಾ ಕೇಂದ್ರದಲ್ಲಿ ಇರುವಂತಹ ಚಾಮರಾಜನಗರ ವಿರಕ್ತ ಮಠ ಬಹಳ 13 ವರ್ಷಗಳಿಂದಲೂ ಕೂಡ ಇದರ ಪಟ್ಟಾಭಿಷೇಕವನ್ನು ಮಾಡಿರುವಂಥ ಶ್ರೀಗಳಿಗೆ ಇವತ್ತು 13ನೇ ವರ್ಷ ವಾರ್ಷಿಕೋತ್ಸವ ಸಂಭ್ರಮ. ಹಾಗಾಗಿ ಮಠದಲ್ಲಿ ವಿಶೇಷ ಪೂಜೆ ಮತ್ತು ಪ್ರಸಾದ, ವಿಶೇಷ ಪ್ರಸಾದ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿತ್ತು. ಹಾಗಾಗಿ ಗಣ್ಯರು, ಮುಖಂಡರುಗಳು ಅವರಿಗೆ ಹಾಜರಿದ್ದು ಶುಭವನ್ನು ಹಾರೈಸ್ತಾ ಇದ್ದರು ಬೆಳಗ್ಗೆಯಿಂದಲೇ. ಮತ್ತು ಈಗ ಚಾಮರಾಜನಗರ ಜಿಲ್ಲಾ ಬಸವ ಕೇಂದ್ರ ಮತ್ತು ಯಳಂದೂರು ತಾಲೂಕು ಬಸವ ಕೇಂದ್ರ ಅಧ್ಯಕ್ಷರಾದಂತಹ ಮಂಜು, ಚಾಮರಾಜನಗರ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರಾದಂತಹ enrichಮಹದೇವಸ್ವಾಮಿ ಮತ್ತು ಚಾಮರಾಜನಗರ ತಾಲೂಕು ವೀರಶೈವ ಮಹಾಸಭಾ ನಿರ್ದೇಶಕರಾದಂತಹ ಗುರುಸ್ವಾಮಿ ಹಾಗೂ ಇನ್ನಿತರ ವಿವಿಧ ಮುಖಂಡರುಗಳು, ವೀರಶೈವ ಸಮಾಜದ ಮುಖಂಡರುಗಳು ಅವರಿಗೆ, ಶ್ರೀಗಳಿಗೆ ಇವತ್ತು 13ನೇ ವಾರ್ಷಿಕೋತ್ಸವದ ಅಂಗವಾಗಿ ಅವರಿಗೆ ಶುಭವನ್ನು ಹಾರೈಸಿ ಇವತ್ತಿನ 13ನೇ ವರ್ಷ ಸಂಭ್ರಮದ ಪರವಾಗಿ ಅವರಿಗೆ ಶ್ರೀಮಠಕ್ಕೆ ಭೇಟಿ ನೀಡಿ ಅವರಿಗೆ ಶುಭ ಹಾರೈಸಿದರು.
ಬಸವ ಮಹಾಸ್ವಾಮಿಗಳವರ ಪಟ್ಟಾಧಿಕಾರದ 13ನೇ ವರ್ಷದ ಸುಸಂದರ್ಭದಲ್ಲಿ ಶ್ರೀಗಳವರ ಆಶೀರ್ವಾದವನ್ನು ಪಡೀಲಿಕ್ಕೆ ಶ್ರೀಮಠಕ್ಕೆ ನಾವೆಲ್ಲರೂ ಕೂಡ ಇವತ್ತು ಆಗಮಿಸಿದ್ದೀವಿ. ಸಂದರ್ಭದಲ್ಲಿ ನಾನು ಈ ಮಠದ ಒಬ್ಬ ಹಳೆಯ ವಿದ್ಯಾರ್ಥಿಯಾಗಿ, ಶ್ರೀಮಠದ ಒಬ್ಬ ಭಕ್ತನಾಗಿ ನಾನು ಕಂಡಂತೆ ಗುರುಗಳು ಪಾಪ ಪಟ್ಟಾಧಿಕಾರವನ್ನು ಅತ್ಯಂತ ಕಡಿಮೆ ವಯಸ್ಸಿನಲ್ಲಿ ಆದಂಥವ್ರು, ಅನಿವಾರ್ಯ ಸಂದರ್ಭದಲ್ಲಿ ಪಟ್ಟಾಧಿಕಾರವನ್ನ ವಹಿಸ್ಕೊಂಡಂಥವ್ರು. ಮಠದ ಮೂಲ ಆಶಯಗಳಿಗೆ ಧಕ್ಕೆ ಬರದೇ ಇರೋ ರೀತಿಯಲ್ಲಿ ಬಸವಾದಿ ಶರಣರ ಚಿಂತನೆಗಳನ್ನ ಮನೆ ಮತ್ತೆ ಮನೆಗಳಿಗೆ ತಲುಪಿಸುವಲ್ಲಿ ಮತ್ತೆ ಲಿಂಗೈಕ್ಯರ ಆರಾಧನೆಗಳನ್ನ ತಪ್ಪದೆ ಮಾಡತಕ್ಕಂತಹ ಕಾರ್ಯಗಳು, ಜೊತೆಗೆ ಶ್ರೀಮಠದ ಮೂಲ ಗುರುವಿನ ಆಶಯ ಶ್ರೀಮಠವನ್ನ ಭಕ್ತರ ಮಠವನ್ನಾಗಿ ಮತ್ತೆ ಬಸವಾದಿ ಶರಣರ ಚಿಂತನೆಗಳನ್ನ, ಧಾರ್ಮಿಕ ಕಾರ್ಯಕ್ರಮಗಳನ್ನ, ಲಿಂಗಧಾರಣೆ ಕಾರ್ಯಕ್ರಮಗಳನ್ನ, ಭಜನಾ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಏರ್ಪಡಿಸುವ ಮೂಲಕ ಭಕ್ತರಿಗೆ ಒಂದು ಮಾರ್ಗದರ್ಶಕರಾಗಿ ಮಠ ಕ್ರಿಯಾಶೀಲವಾಗಿದೆ ಅಂತ ನಾನಾದರೂ ಈ ಸಂದರ್ಭದಲ್ಲಿ ಭಾವಿಸ್ತಾ ಶ್ರೀಗಳವರಿಗೆ 13ನೇ ವರ್ಷದ ಪಟ್ಟಾಧಿಕಾರದ ಶುಭಕಾಮನೆಗಳನ್ನ ಭಕ್ತಿಪೂರ್ವಕವಾಗಿ ನಾನು ಈ ಭಾಗದ ಜಿಲ್ಲಾ ಬಸವ ಕೇಂದ್ರದ ಅಧ್ಯಕ್ಷನಾಗಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಕೇಂದ್ರ ಸಮಿತಿಯ ಸದಸ್ಯನಾಗಿ ಅವರಲ್ಲಿ ನಾನು ಭಿನ್ನಹ ಮಾಡ್ಕೊಳ್ತೇನೆ. ಈ ಮಠದ ಒಂದು ಮೂಲ ಸ್ವರೂಪ ಹೀಗೇನೆ ಮುಂದುವರಿಸುವಂತಹ ಶಕ್ತಿಯನ್ನ ಬಸವಾದಿ ಶರಣರು ಶ್ರೀಗಳಿಗೆ ನೀಡ್ಲಿ ಅಂತ ನಾನು ಬಸವಾದಿ ಶರಣರಲ್ಲಿ ಬೇಡ್ಕೊಳ್ತೇನೆ. ಜೈ ಗುರು ಬಸವೇಶ್.
ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ ಮೂಡಲಧ್ವನಿ ವಿಡಿಯೋಗಳನ್ನು ನೋಡ್ತಾ ಇರಿ, ಶೇರ್ ಮಾಡಿ, ಒಮ್ಮೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಾಧ್ಯವಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.